ತುಲಾರಾಶಿಯವರಿಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಬಹಳಾನೇ ಅನುಕೂಲತೆಯ ವರ್ಷವಾಗಿರುತ್ತೆ. ಅವರ ಲೈಫಲ್ಲಿ ಬಹಳ ನೆಮ್ಮದಿ ಇರುತ್ತೆ ಅಂತ ಎಲ್ಲ ಕಡೆನೂ ಕೇಳ್ತಾ ಇದ್ದೀರಾ. ಆದರೂ ಕೂಡ ಒಂದು ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಮನಸ್ತಾಪಗಳು ಕಾಣಿಸ್ತಾ ಇರುತ್ತೆ, ಮತ್ತೆ ಅನಾರೋಗ್ಯಗಳು ತುಂಬಾ ಕಾಡ್ತಾ ಇರುತ್ತೆ. ಹಾಗಾಗಿ ಆ ಎಲ್ಲಾ ಕಷ್ಟಗಳು ನಿಮ್ಮಿಂದ ದೂರ ಹೋಗ್ಬೇಕು ಅನ್ನೋದಾದ್ರೆ ಇಲ್ಲಿ ಕಾಣಿಸ್ತಾ ಇರುವಂತಹ ತುಲಾ ರಾಶಿಯ ಕೈ ಕಂಕಣವನ್ನ ನೀವು ಕೈಯಲ್ಲಿ ಧರಿಸ್ಬೇಕಾಗತ್ತೆ. ಇದನ್ನ ಧರಿಸಿದ್ರೆ ನಿಮ್ಗೆ ಅನಾರೋಗ್ಯ ಏನೇ ಇದ್ರೂ ಕೂಡ ಅದರಿಂದ ಹೊರಬಂದು ಆರೋಗ್ಯವಂತರಾಗ್ತೀರಾ. ಹಾಗೆ ಈ ಜನ್ಮದಲ್ಲಿ ಸಿಗಬೇಕಾದಂತಹ ಸುಖ, ನೆಮ್ಮದಿ, ಆಸ್ತಿ, ಅಂತಸ್ತು ಎಲ್ಲವೂ ಕೂಡ ಸಿಗುತ್ತೆ. ಹಿಂದಿನ ಜನ್ಮದ ಪಾಪ ಕರ್ಮ ಎಲ್ಲದ್ರಿಂದ ಕೂಡ ನಿಮ್ಗೆ ಮುಕ್ತಿ ಸಿಗುತ್ತೆ. ಹಾಗೆ ಇನ್ನೊಂದು ವಿಶೇಷವಾದ ವಿಚಾರ ಏನು ಅಂದ್ರೆ, ನಿಮ್ಮ ಹೆಸರಿಗೆ ತಕ್ಕಂತೆ ಗುರುಮುಖೇನ ಪೂಜೆ ಸಂಕಲ್ಪನ ಮಾಡಿ ನಿಮ್ಗೆ ಈ ಒಂದು ಬ್ರಾಸ್ಲೆಟ್, ಈ ಒಂದು ಕೈಕಂಕಣವನ್ನ ನಾವು ನಿಮ್ಗೆ ಕೊಡ್ತೀವಿ. ನಿಮ್ಗೆ ಏನಾದ್ರೂ ಈ ಕೈಕಂಕಣ ಬೇಕು ಅನ್ನೋದಾದ್ರೆ ಇಲ್ಲಿ ಕೊಟ್ಟಿರುವಂತಹ ವಾಟ್ಸ್ಆಪ್ ನಂಬರ್ಗೆ ನಿಮ್ಮ ರಾಶಿಯನ್ನ ವಾಟ್ಸ್ಆಪ್ ಮಾಡಿ.